Padmavati films ನಿರ್ಮಾಣದ, ಕೆ ಎಂ ಚೈತನ್ಯ ಸರ್ ನಿರ್ದೇಶನದ ಟೈಗರ್ VinnodPrabhakar ಸರ್ ಇನ್ ಬಲರಾಮನ ಆ ದಿನಗಳು.
ಆ್ಯಂಡ್ ಮೊದಲನೇದಾಗಿ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಇವತ್ತು ಸರ್ ನಿಮ್ಮ ಕೊಡುಗೆ ಅಥವಾ ಇವತ್ತು ನಿಮ್ಮ ಸೇವೆ ಎಲ್ರಿಗೂ thank you sir, thank you, thank you, thank you. And ಯಾಕೆಂದರೆ ನಾನು ಪ್ರತಿಯೊಂದು ವೇದಿಕೆ ಮೇಲೂ ಅಥವಾ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ಯೂನಿಫಾರ್ಮ್ ನೋಡಿದ ತಕ್ಷಣ ನಾನು ಭಾಳ ಗೌರವ ಕೊಡ್ತೀನಿ. ಆಮೇಲೆ ಎಲ್ಲರೂ ಎಲ್ಲ ಪೊಲೀಸ್ನವರು ಎಲ್ಲ ಕೇಳ್ತಾರೆ ಹೆಂಗೆ ಅಷ್ಟು ಪರ್ಫೆಕ್ಟಾಗಿ ಪೊಲೀಸಲ್ಲಿ ಹೊಡಿತೀರಾ ಅಂತೇಳಿ. ಯಾಕಂದರೆ ನಾನು ಬೆಳೀತಾ ನಾನು ನಮ್ಮ ತಂದೆ ಒಬ್ಬ, ಯಾಕಂದರೆ ಮಕ್ಕಳಿಗೆ ತಂದೆನೇ ಹೀರೋ, ಬಟ್ ನಮ್ಮ ತಂದೆ ಹೀರೋ ಆಗಿ ಆಲ್ರೆಡಿ ಆಗಿದ್ರು. ಅವರ ಸಿನಿಮಾಗಳು ಎಲ್ಲ ಸಿನಿಮಾಗಳಲ್ಲೂ ಮ್ಯಾಕ್ಸಿಮಮ್ ಅವ್ರು ಪೊಲೀಸ್ ಪಾತ್ರನೇ ಮಾಡಿರೋದು. ಅಷ್ಟು ಖಡಕ್ಕಾಗಿ, ಅಷ್ಟು ಒಂದು ಒಂದು ಸಲ್ಯೂಟ್ ಆಗಲಿ, ಅವ್ರ ಫಿಸಿಕ್ ಆಗಲಿ ಎಲ್ಲನೂ ಅಷ್ಟು ಕ್ಯಾರಿ ಮಾಡಿರೋರು. ಸೊ ಅಂಥ ತಂದೆ ಅವ್ರನ್ನ ನೋಡ್ಕೊಂಡು ಬೆಳೆದವನು. ನನಗೆ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಮೇಲೂ ಅಷ್ಟೇ ಗೌರವ. ನನ್ನ ಎಲ್ಲ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ಲ್ಲೂ ನನ್ನ ತಂದೆಯನ್ನು ಕಾಣ್ತೀನಿ ನಾನು. ಸೊ ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರು, ವೇದಿಕೆ ಮುಂದೆ ಮುಂಭಾಗ, ಅದಾದಮೇಲೆ ತುಂಬ ಹಿಂದೆ ನಮ್ಮ ಫ್ರೆಂಡ್ಸು ಎಲ್ಲರೂ ಕೂತಿದ್ದಾರೆ. ನಮ್ಮ ನಿರ್ಮಾಪಕರು ಭಾಳಷ್ಟು ಜನ ಇದ್ದಾರೆ. ನೆಲ್ಸನ್ ಸಿನಿಮಾ ನಿರ್ಮಾಪಕರು ಬಂದಿದ್ದಾರೆ, ಮಾದೇವ ಸಿನಿಮಾ ನಿರ್ಮಾಪಕರು, ಅವರು ನಿರ್ದೇಶಕರು ಎಲ್ಲರೂ ಬಂದಿದ್ದೀರಾ. ಹಾಗೆ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Uday sir, thank you. And ನನಗೆ ಇಲ್ಲಿ ಆ್ಯಕ್ಚುಲಿ ನಾನು ಶ್ರೇಯಸ್ ಬಗ್ಗೆ ಮಾತಾಡಬೇಕು. ನಮ್ಮ ನಿರ್ಮಾಪಕರು ಇವತ್ತು ಯಂಗೆಸ್ಟ್ ನಿರ್ಮಾಪಕರು ಅಂತ ಒಂದು ಒಂದು ಮಾತು ಇವಾಗ ನೀವು ಹೇಳಿದ್ರಿ, ಎಲ್ಲರೂ ಹೇಳ್ತಿದ್ದಾರೆ. ಭಾಳ ಚಿಕ್ಕ ಹುಡುಗ ಆ್ಯಕ್ಚುಲಿ ಅವನು. ಅವರು ಓಡಾಡೋದು ಇದೆಲ್ಲ ಮಾಡ್ಬೇ ನೋಡ್ಬೇಕಾದ್ರೆ ಅಷ್ಟು ಮೆಚುರಿಟಿ ಇದೆ. ಆಮೇಲೆ ಅವ್ರಿಗೆ ಆ ಥಿಂಕಿಂಗೇ ಮೆಚ್ ಮೆಚ್ಯೂರ್ ಥಿಂಕಿಂಗು, ಭಾಳಷ್ಟು ಮುಂದಾಲೋಚನೆ ಅಂತಾರಲ್ಲ, ಆ ಥರದ್ದೊಂದು ಥಿಂಕಿಂಗು. ಯಾಕಂದರೆ ಮೊನ್ನೆ ನಾವು ಮಾತಾಡ್ತಿರ್ಬೇಕಾರೆ ಮಾತಾಡ್ತಿರ್ಬೇಕಾದ್ರೆ ಒಂದು ಹೇಳಿದ್ರು, ಒಂದು ಮಾತು ಹೇಳಿದ್ರು ಮನೇಲಿ. ಕಾಲೇಜಿಗೆ ಹೋಗ್ಬೇಕಾದ್ರೆ ಅವ್ರದ್ದು ಕೋ ಎಜುಕೇಷನ್ ಕಾಲೇಜ್ ಅಂತೆ. ಅಲ್ಲಿ ನಾನು ಸುಮ್ಮನೆ ರೇಗಿಸ್ತಾ ಇರೋದು, ಏನಪ್ಪ ಆಯ್ತು ಈಗ ನಮ್ಮ ನಾನು ನಮ್ಮಿಬ್ಬರನ್ನ ನನ್ನನ್ನು ನಿಶಾನ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತೀನಿ. ಭಾಳ ಚಿಕ್ಕ ಹುಡುಗ, ಏನಪ್ಪ ಯಾರನ್ನ ಲವ್ ಗಿವ್ ಮಾಡ್ತಿದ್ಯಾ, ಸರಿ ಆಯಿತು ಬಾ ಮುಂದೆ ನಿಂತು ಒಂದು ಮದುವೆ ಮಾಡಿಸ್ತೀವಿ, ಅಪ್ಪರ ಅಪ್ಪ ಮಾತ್ರ ಅಲ್ಲಿ ಹೇಳ್ತೀವಿ ಅಂದಾಗ ಬಾಸ್ ಬಾಸ್ ಅಂತಲೇ ಕರೀತಿರ್ತಾನೆ ಹುಡುಗ. ಬಾಸ್ ಇಲ್ಲ ಬಾಸ್ ಇಲ್ಲ, ನನಗೆ ಯಾರು ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂತ. ಇಲ್ಲಪ್ಪ ಕೋ ಎಜುಕೇಷನ್ ಸ್ಕೂಲ್ ತಾನೇ ನೀನು ಓದಿದ್ದು, ಮತ್ತೆ ಯಾಕೆ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂದರೆ, ಬಾಸ್ ಅದರಲ್ಲಿ ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಫ್ರೆಂಡ್ಸು ಭಾಳಷ್ಟು ಯಾರ್ಯಾರು ನನಗೆ ಬಿಸ್ನೆಸ್ ಆಗಲಿ ಅಥವಾ ನಾನು ಬೇರೆ ಸುಮ್ ಸುಮ್ಮನೆ ಎಲ್ಲರೂ ಕೂತ್ಕೊಂಡು ಯಾವುದೋ ಒಂದು ಹುಡುಗಿರ ಬಗ್ಗೆ ಅಥವಾ ಆಗಲಿ ಸುಮ್ಮನೆ ಆ ಒಂದು ಏಜಲ್ಲಿ ಎಲ್ಲರೂ ರೇಗಿಸ್ಕೊಂಡು ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಈತ ಬಂದು ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಬರೋರಂತೆ. ಏನಕ್ಕೆ ಅಂದರೆ ನನಗೆ ಅಲ್ಲೂ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನನ್ನ ಥಿಂಕಿಂಗ್ ಬೇರೆನೇ ಇದೆ. ಸೊ ನನ್ನ ಥಿಂಕಿಂಗ್ ಮ್ಯಾಚ್ ಆಗುವಂಥ ಕ್ಯಾಲಿಬರ್ ಇರೋ ಹುಡುಗರ ಜೊತೆ ಮಾತ್ರ ನಾನು ಸೇರ್ತೀನಿ ಅಂತ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಶ್ರೇಯಸ್.
ನೀವು ನಿಮ್ಮ ಮೆಂಟಾಲಿಟಿ ಆಗಲಿ, ಇವತ್ತು kannada ಚಿತ್ರರಂಗಕ್ಕೆ ನೀವು ಪಾದಾರ್ಪಣೆ ಮಾಡಿದ್ದೀರಾ ಆ್ಯಂಡ್ ಭಾಳಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ, ಫೋಟೋಜೆನಿಕಾಗೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಆತ ಬಾಡಿ ಮಾಡಿದ್ದು, ನೀವು ಪ್ಯಾಕ್ಸ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ನನ್ನ ಜೊತೆನೇ ಓಡಾಡ್ತಿದ್ದಾರೆ. ನಾನು ಪ್ರತಿ ಸಲನೂ ಕೇಳೋದು, ಯಾಕೆ ದಪ್ಪಾಗಿದೆಯಾ ಅಂತ. ಇಲ್ಲ ಇಲ್ಲ ಬಾಸ್, ಒಂಚೂರು ಊಟ ಜಾಸ್ತಿ ಆಯಿತು, ಸೆಟ್ ಆಗಿಲ್ಲ, ಅದು ಇದು ಅಂತ. ಮತ್ತೆ ಸಣ್ಣ ಆಗ್ತಿದ್ರು ಕಟಿಂಗ್ ಟೈಮಲ್ಲಿ, ಯಾಕೆ ನನಗೆ ಗೊತ್ತು ಕಟಿಂಗ್ ಟೈಮಲ್ಲಿ ಸಣ್ಣ ಆಗ್ತಿರ್ತಾರೆ. ನಾವೆಲ್ಲ ಬಂದು ಮ- ಈಗ dharshan ಸರ್ ಅವರು, ನಾವೆಲ್ಲ ಬಂದು ಇದನ್ನ ಕಾಟೇರ ಸಿನಿಮಾ ಪ್ರಮೋಷನ್ ಟೈಮಲ್ಲೆಲ್ಲ ಜೊತೆಲೂ ಇದ್ದ, ನಾವೆಲ್ಲ ಕುತ್ಕೊಂಡು ಬಿರಿಯಾನಿ ಅಥವಾ ಎಲ್ಲ ನಾನ್ ವೆಜ್ ಅಥವಾ ರೈಸ್ ಇದೆಲ್ಲ ತಿಂತಿರ್ಬೇಕಾದ್ರೆ ಇವತ್ತು ಓಟ್ಸು ಅದು ಇದು ಅಂದ್ಕೊಂಡು ಓಡಾಡ್ಕೊಂಡೆಲ್ಲ ತಿಂತಿರೋನು. ಯಾಕೆಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಮೊನ್ನೆ ನನಗೆ ಕಾರ್ಡ್ ಕೊಡಬೇಕಾದ್ರೆ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ಸೂಪರ್. ಅಂದರೆ ನಿಮ್ಮ ಡೆಡಿಕೇಶನ್ನು ನಿಜಾಗ್ಲೂ ತುಂಬ ಮೇಲೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಇದೇ ರೀತಿ ಅದೇ ಒಂದು ಡೆಡಿಕೇಶನ್. ಯಾಕಂದ್ರೆ ನಾನು ಹೇಳೋದು ಬೇಕಾಗಿಲ್ಲ, ಬ ಇಷ್ಟು ಸಣ್ಣ ವಯಸ್ಸಲ್ಲಿ ಎಷ್ಟು ಮೆಚೂರ್ ಥಿಂಕಿಂಗ್ ಇದೆ ನಿಮಗೆ. ನಿಮ್ಮಂಥ ನಿರ್ಮಾಪಕರು ನಮ್ಮ kannada ಇಂಡಸ್ಟ್ರಿಗೆ ಬಹಳ ಮುಖ್ಯ. ಇದು ನನ್ನ ಸಿನಿಮಾ ಮಾಡ್ತಿದ್ದೀರಿ ಅಂತಲ್ಲ, ಇನ್ನು ಮುಂದೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡಬೇಕು. ಯಾಕಂದ್ರೆ ಸಾಹೇಬ್ರು ಆಗಲೇ ಹೇಳಿದ್ರು ಜವಾಬ್ದಾರಿ ಹೊತ್ತಿದ್ದೀರಾ ಅಂತ. ಆ ಜವಾಬ್ದಾರಿ ನಿಮಗಾಗ್ಲಿ ನನಗಾಗ್ಲಿ ಎಲ್ರಿಗೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು. ಇವತ್ತು ಇಡೀ ಪ್ರಪಂಚ kannada ಸಿನಿಮಾಗಳನ್ನ ತಿರುಗಿ ನೋಡ್ತಿದ್ದಾರೆ, ಆ ಥರ ಮಾಡಿದ್ದಾರೆ, ಮಾಡಿದ್ದೀವಿ. ಸೊ ತಾವು ಅದೇ ಥರದ್ದು ಎಲ್ಲೂ ಯಾರಿಗೂ ಮೋಸ ಆಗದೆ. ಆ್ಯಂಡ್ ಕಂಟೆಂಟ್, ಇವತ್ತು ನನ್ನ ಮೂರು ಸಿನಿಮಾ ನೀವು ನೋಡಿದ್ರಿ, ಮೂರು ಸಿನಿಮಾ ಒಂದೊಂದು ಒಂದೊಂದು ಬೇರೆ ವಿಭಿನ್ನವಾದ ಪಾತ್ರಗಳಲ್ಲಿ ಮಾಡಿದ್ದೀನಿ. ಯಾಕಂದರೆ ಅಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಯಾವುದೋ ಒಂದಕ್ಕಿಂತ ಒಂದು ಬೇರೆ ಬೇರೆದು ಪಾತ್ರಗಳು ಮಾಡಿದ್ದೀನಿ. ಸೊ ಖಂಡಿತ ಈಗ ನನಗೆ ಈ ವೇದಿಕೆ ಮೇಲೆ ಪದ್ಮಾವತಿ ಫಿಲಿಮ್ಸ್ ಅಮ್ಮ ಅವರು, ನೀವು ಏನು ನನಗೆ ಟೈಗರ್ ಅಂತ ಬಿರುದು ಕೊಟ್ಟಿದ್ದೀರಾ, ಖಂಡಿತ ಈ ಮೂರು ಸಿನಿಮಾ ನಾನು ನಿಜವಾಗ್ಲೂ ಈ ವೇದಿಕೆ ಮೇಲೆ ಹೇಳ್ತೀನಿ, ಮೂರು ಸಿನಿಮಾ ಅದಕ್ಕೆ ಧಕ್ಕೆನೇ ತರಲ್ಲ, ಮೋಸ ಮಾಡಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲರೂ ಟೈಗರ್ ಅಂತ ಕರಿತೀರಾ, ಅಷ್ಟು ನಾನು ಭರವಸೆ ಕೊಡ್ತೀನಿ. ಹಾಗೆ ಜಯರಾಮ್ ಸಾಹೇಬ್ರು, ಜಯರಾಮ್ ಸರ್ ಎಲ್ಲಿದ್ರು ಹೊರಟ್ರ? ಜಯರಾಮ್ ಸರ್ ಅವ್ರಿಗೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ.